ದಸರಾ ಜಂಬೂ ಸವಾರಿ ಉದ್ಘಾಟನೆಗೆ ಮೈಸೂರಿಗೆ ಆಗಮಿಸಲಿರುವಂಥ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರಿಗೆ ವಿಶೇಷ ಉಡುಗೊರೆಯನ್ನು ಕೊಡಲಿಕ್ಕೆ ಗೌರಿಶಂಕರ ನಗರದ ಶಿಲ್ಪಿ ರಾಜೇಶ್ ಅವರು ಮುಂದಾಗ್ತಿರುವಂಥದ್ದು. ಸದ್ಯಕ್ಕೆ ಪಂಚಲೋಹದಿಂದ ಮಾಡಲಾಗಿರುವಂಥ ಈ ಒಂದು ಆ, ಪ್ರತಿಮೆಯನ್ನು ಕೊಡಲಿಕ್ಕೆ ಶಿಲ್ಪಿ ರಾಜೇಶ್ ಅವರು ಮುಂದಾಗಿದ್ದಾರೆ. D C M D K Shivakumar ಅವರಿಗೆ ತಮ್ಮ ಮನೆ ದೇವರಾದಂಥ ಕೆಂಕೇರಮ್ಮ ಮೂರ್ತಿ ಇರುವಂಥ ಪಂಚಲೋಹದಿಂದ ಮಾಡಲಾಗಿರುವಂಥ ಈ ಒಂದು ಮೂರ್ತಿಯನ್ನು ಕೊಡಲಿಕ್ಕೆ ಸಾಕಷ್ಟು ತಯಾರಿಯನ್ನು ಮಾಡಿದ್ದಾರೆ. ಜೊತೆಗೆ ಸಿ ಎಂ ಸಿದ್ದರಾಮಯ್ಯನವರಿಗೂ ಕೂಡ ಆ, ಏನು ತಮ್ಮ ಮನೆ ದೇವರಾದಂಥ ಸಿದ್ದರಾಮೇಶ್ವರ ದೇವರ ಮೂರ್ತಿಯನ್ನು ಕೊಡಲಿಕ್ಕೆ ಶಿಲ್ಪಿ ಆ, ರಾಜೇಶ್ ಅವರು ಮುಂದಾಗಿದ್ದಾರೆ. ಅಂದರೆ ತಮ್ಮ ಸ್ವತಃ ತಾವೇ ತಯಾರು ಮಾಡಲಾದಂಥ ಈ ಒಂದು ಪಂಚಲೋಹದ ಮೂರ್ತಿಯನ್ನು ಕೊಡಲಿಕ್ಕೆ ಮುಂದಾಗಿರುವಂಥದ್ದು. ಈ ಒಂದು ಮೂರ್ತಿಯ ವಿಶೇಷತೆಗಳು ಎಷ್ಟು ಎತ್ತರ ಇದೆ, ಇದರೆಲ್ಲದರ ಬಗ್ಗೆ ಮಾತಾಡ ಮಾತಾಡಲಿಕ್ಕೆ ನಮ್ಮ ಜೊತೆ ಶಿಲ್ಪಿ ರಾಜೇಶ್ ಅವರಿದ್ದಾರೆ. ಸರ್, ಈ ಬಾರಿ C M D C M ಅವರಿಗೆ ವಿಶೇಷ ಉಡುಗೊರೆ ಕೊಡಲಿಕ್ಕೆ ಮುಂದಾಗಿದ್ದೀರಾ, ಹೇಗಾಯಿತು ಈ ಕಾನ್ಸೆಪ್ಟ್ ಬಂದಿದ್ದು?
ಸರ್, ಈ ಕಾನ್ಸೆಪ್ಟು ಕಳೆದ ಬಾರಿಯಿಂದ ಕೊಟ್ಕೊಂಡೆಲ್ಲ ಬಂದಿದ್ದೀನಿ. ಒಂದು ನೆನಪಿನ ಕಾಣಿಕೆ ಕೊಡಬೇಕು, ಮನೆ ದೇವರೇ ಕೊಡಲೇಬೇಕು ಅನ್ನೋದು ಮಾಡ್ಕೊಂಡು ಬಂದಿರೋದ್ರಿಂದ ಈ ಸತಿ ಡಿ ಸಿ ಎಮ್ ಅವ್ರಿಗೂ ಕೆಂಕೇರಮ್ಮ ಅವ್ರ ಮನೆ ದೇವರು, ಈಗ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮೇಶ್ವರ ಮಾಡಿಕೊಂಡು ವಿಶೇಷತೆ ಏನು ಅಂತಂದರೆ ಈ ಸತಿ ನಮ್ಮ ಮೈಸೂರಿನಲ್ಲಿ ಮಂಟಪ ಕಲ್ಚರ್, ಯಾವುದೇ ಒಂದು ಸ್ಟ್ಯಾಚು ಮಾಡಿದ್ರು ಅದಕ್ಕೊಂದು ಮಂಟಪ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಒಂದು ಗುರುತಿಸ್ತಾರೆ ಅಂದ್ಬಿಟ್ಟು ಈ ಥರ ಮಂಟಪ ಮಾಡಿಕೊಂಡು ಬಂದಿದ್ದೀನಿ.
ಇನ್ನು ಈ ಒಂದು ಮೂರ್ತಿಯ ವಿಶೇಷತೆಗಳು ಮತ್ತು ಯಾವ ರೀತಿಯ ಅದರಿಂದ ಮಾಡಲಾಗಿದೆ ಅನ್ನೋದು.
ಸರ್, ಇದು ಬಂದು ಪೂರ್ತಿ ಪಂಚಲೋಹದಲ್ಲಿ ಮಾಡಿದ್ದೀನಿ. ಪಂಚಲೋಹ ಬಂದು ಅಂದರೆ ಮನೇಲಿ ಇಟ್ಕೊಳ್ಳೋದ್ರಿಂದ ಅದಕ್ಕೆ ಏನು ಆಯ ಬರಬೇಕು, ಈ ನಮ್ಮದೇನು ಪದ್ಧತಿ ಇದೆ ಅದು ಸುಮ್ಮನೆ ಮಾಡುವಂಥದ್ದು ಅಲ್ಲ. ಅದು ಒಂದೊಂದು ಮಾಡಬೇಕಾದ್ರೂ ನಮ್ಮ ಶಕ್ತಿ ಎಷ್ಟಿದೆ ಶ್ರಮಪಟ್ಟು ಮಾಡ್ಕೊಂಡು ಬಂದಿದ್ದೀನಿ.
ಈ ಒಂದು ಮೂರ್ತಿಯನ್ನು ತಯಾರು ಮಾಡಲಿಕ್ಕೆ ತಾವು ತೆಗೆದುಕೊಂಡಂಥ ಕಾಲ ಎಷ್ಟು ದಿನಗಳ ಪರಿಶ್ರಮದಿಂದ ಈ ಮೂರ್ತಿ ಇರುವಂಥದ್ದು?
ಸರ್, ಇದು ಪರಿಶ್ರಮ ಬಂದು ನನಗೆ ಹದಿನೈದು ದಿನ ಎರಡರಿಂದ ಟೈಮ್ ತೊಗೊಂಡಿದ್ದೀನಿ. ಹದಿನೈದು ದಿನ ಕಾಲಾವಕಾಶದಲ್ಲಿ ತಯಾರು ಮಾಡಿಕೊಂಡು ಈಗ ದಸರಾದ ಪೂಜೆ, ನಂದಿಕಂಬದ ಪೂಜೆ ನಂತರ ಇದನ್ನು ಕೊಡಬೇಕು ಅನ್ನೋದು ಇಟ್ಕೊಂಡಿದ್ದೀನಿ.
ಇದಿಷ್ಟು ಮಾತುಗಳನ್ನು ಶಿಲ್ಪಿ ರಾಜೇಶ್ ಅವರ ಮಾತುಗಳು. ಅಂದರೆ D C M D K Shivakumar ಹಾಗೂ ಸಿ ಎಂ ಸಿದ್ದರಾಮಯ್ಯನವರಿಗೆ ಸ್ವತಃ ತಮ್ಮ ಕೈಯಾರೆ ಮಾಡಲಾಗಿರುವಂಥ ಡಿ ಕೆ ಶಿವಕುಮಾರ್ ಅವರ ಮನೆ ದೇವರಾದಂಥ ಕೆಂಕೇರಮ್ಮ ಮೂರ್ತಿ, ಸಿದ್ದರಾಮಯ್ಯನವರ ಮನೆ ದೇವರಾದಂಥ ಸಿದ್ದರಾಮೇಶ್ವರ ಮೂರ್ತಿ ಇರುವಂಥ ಈ ಒಂದು ಪಂಚಲೋಹದಲ್ಲಿ ಮಾಡಲಾಗಿರುವಂಥ ಮೂರ್ತಿಯನ್ನು ಕೊಡಲಿಕ್ಕೆ ಸಾಕಷ್ಟು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಈಗಾಗಲೇ ಮೂರ್ತಿಗಳು ಸಹ ಸಿದ್ಧಗೊಂಡಿದೆ. ಇದು ರಾಜೇಶ್ ಅವರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್, ಪ್ರಜಾನುಡಿ, ಮೈಸೂರು.